ಕಾರ್ಕಳ ಕುಸಿಯುವ ಭೀತಿಯಲ್ಲಿ ಇನ್ನಾ ಮಠದ ಕೆರೆಯ ಕಡೆ ಕುಂಜ ಗುಡ್ಡ, ಆತಂಕದಲ್ಲಿ ಗ್ರಾಮಸ್ಥರು. ಕಾರ್ಕಳ ತಾಲೂಕಿನ ಇನ್ನಾ ಗ್ರಾಮದ ಮಠದ ಕೆರೆಯ ಹತ್ತಿರ ಕಡೆ ಕುಂಜ ಹತ್ತು ಮಂದಿ ಕಾಡಿನ ಕೆಳಭಾಗದಲ್ಲಿ ಖಾಸಗಿ ಸ್ಥಳದವರು ಅನಧಿಕೃತವಾಗಿ ದೊಡ್ಡ ಗಾತ್ರದ ಜೆಸಿಬಿ, ಹಿಟಾಚಿ ಮುಖಾಂತರ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಸುವುದರ ಪರಿಣಾಮವಾಗಿ ಗುಡ್ಡ ಕುಸಿಯುವ ಭೀತಿಯಲ್ಲಿದೆ. ಈ ಗುಡ್ಡ ಸುಮಾರು ಮುನ್ನೂರು ಅಡಿಗಳಷ್ಟು ಎತ್ತರವಾಗಿದ್ದು ಕೆಳಭಾಗದಲ್ಲಿ ಮಣ್ಣು ತೆಗೆಯುವ ಪರಿಣಾಮವಾಗಿ ಸುಮಾರು ಹದಿನೈದು ಮನೆಗಳಿಗೆ ಅಪಾಯ ಸಂಭವಿಸಬಹುದು. ಪ್ರಕೃತಿ ವಿಕೋಪಕ್ಕೆ ಕಾರಣ. ಗುಡ್ಡದ ಮಣ್ಣನ್ನು ಜೆಸಿಬಿ ಹಿಟಾಚಿ ಮುಖಾಂತರ ಕೊರೆದು ಟಿಪ್ಪರ್ ಮುಖಾಂತರ ಬೇರೆ ಕಡೆ ಸಾಗಾಟ ಮಾಡಲಾಗುತ್ತಿದ್ದು ಕೆಳಭಾಗದಲ್ಲಿ ಮಣ್ಣು ತೆಗೆದರೆ ಕಾಡು ನಾಶ, ಪರಿಸರ ನಾಶ, ವನ್ಯಜೀವಿಗಳ ನಾಶವಾಗಿ ಪ್ರಕೃತಿ ವಿಕೋಪ ಉಂಟಾಗಿ ಮಳೆಗಾಲದ ಸಂದರ್ಭದಲ್ಲಿ ಗುಡ್ಡ ಸಂಪೂರ್ಣ ಕುಸಿಯುವ ಭೀತಿ ನಿರ್ಮಾಣವಾಗಿದೆ. ಗುಡ್ಡದ ಪಕ್ಕದಲ್ಲಿ ಇನ್ನಾ ಪೇಟೆಯಿಂದ ಕಾಂಜರ್ ಕಟ್ಟೆ ರಾಜ್ಯ ಹೆದ್ದಾರಿಗೆ ಸಂಚರಿಸುವ ಪಿಡಬ್ಲ್ಯೂಡಿ ರಸ್ತೆ ಇದ್ದು ಮಳೆಗಾಲದ ಸಂದರ್ಭದಲ್ಲಿ ಮಣ್ಣಿನ ಧೂಳುಗಳು ರಸ್ತೆಯಲ್ಲಿ ಹರಿದು ನಾಗರಿಕರಿಗೆ, ಶಾಲಾವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ ತೊಂದರೆಯಾಗುತ್ತಿದೆ ಹಾಗೂ ದೊಡ್ಡ ವಾಹನಗಳ ಸಂಚಾರದಿಂದ ಮಣ್ಣಿನ ಧೂಳುಗಳಿಂದ ಸಾರ್ವಜನಿಕರಿಗೆ ನಡೆದಾಡಲು ತೊಂದರೆ ಉಂಟಾಗುತ್ತಿದೆ. ಸಂಬಂಧ ಪಟ್ಟ ಇಲಾಖೆ ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಂಡು ಅನಧಿಕೃತವಾಗಿ ಮಣ್ಣು ತೆಗೆಯುವ ಅಕ್ರಮ ದಂಧೆಯನ್ನು ನಿಲ್ಲಿಸಬೇಕೆಂದು ಗ್ರಾಮಸ್ಥರ ಆಗ್ರಹವಾಗಿದೆ. ಯಾವುದೇ ಪರವಾನಿಗೆ ಪಡೆಯ ಪಡೆಯದೆ ಅನಧಿಕೃತವಾಗಿ ಜೆಸಿಬಿ, ಹಿಟಾಚಿಗಳ ಮುಖಾಂತರ ಗುಡ್ಡ ಕೊರೆದು ಮಣ್ಣನ್ನು ಸಾಗಿಸುವ ಕೆಲಸ ನಡೆಯುತ್ತಿದೆ. ಮಳೆಗಾಲದ ಸಂದರ್ಭ ಗುಡ್ಡ ಕುಸಿತ ಸಂಭವಿಸಿ ಅಪಘಾತ ಸಂಭವಿಸಬಹುದು. ಸಂಬಂಧಪಟ್ಟ ಇಲಾಖೆ ಕ್ರಮ ವಹಿಸಬೇಕು. ಈಗಾಗಲೇ ತಹಸೀಲ್ದಾರ್, ಗ್ರಾಮ ಪಂಚಾಯತ್, ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ಮಾಜಿ ಅಧ್ಯಕ್ಷರು ಇನ್ನಾ ಗ್ರಾಮ ಪಂಚಾಯಿತಿ ಕುಶ ಆರ್ ಮೂಲ್ಯ ತಿಳಿಸಿದರು.
ಬದುಕೊಡು ಆಂಡಲ ಐಕ್ ತಕ್ಕ ವ್ಯವಸ್ಥೆ ಮಲ್ತ್ ಕೊರ್ಪೆರತ್ತ ಮಾರ್ರೆ ಮೊಕಲೆಗ್ ಬೋಡಿತ್ತಿಲೆಕ್ಕ.
ಪರಶುರಾಮನ ಇಷ್ಟ.
ಹಾಂ, ಅವನ್ ದರ್ತ್ ದರ್ತ್
ಹಾ. ದಾರ್ತದ ಕೊಂತೆರು ಮಿತ್ತದ ಲಾರಿ ಪಾಠ ಸುಲಭ ಬಿಡುತ್ತೆ ಮಿತ್ತುಂಡು.
ಊರ್ನಲ್ಲ ಮಲ್ಲ.